ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜನಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿಜ್ಞಾಯತು ದುಷ್ಯಂತೆ ಪ್ರತಿಯಾತೆ ಶಕುಂತಲಂ ಗರ್ಭಶ್ಚ ವವೃಧೇ ತಸ್ಯಾಹ ರಾಜ್ಞಪತ್ನ್ಯಾ ಮಹಾತ್ಮನಃ. ಶಕುಂತಲೆ ಮತ್ತು ದುಷ್ಯಂತರ ವಿವಾಹ ನಡೆದು ಹೋಗಿದೆ. ವಿವಾಹ ನಡೆದಾದ ಮೇಲೆ ಶಕುಂತಲೆಯನ್ನ ದುಷ್ಯಂತನು ಕಣ್ವರ ಆಶ್ರಮದಲ್ಲೇನೆ ಅವಳನ್ನ ಬಿಟ್ಟು, ನಿನಗೆ ಚತುರಂಗ ಸೈನ್ಯವನ್ನು ಕಳಿಸ್ತೇನೆ, ನಾನಾ ವಿಧವಾಗಿರತಕ್ಕಂತಹ ವೈಭವದಿಂದ ಕೂಡಿಕೊಂಡು, ಜೊತೆಗೆ ಬಂಧು ಬಾಂಧವರು, ನನ್ನಿಷ್ಟ ಮಿತ್ರರು, ಜೊತೆಗೆ ಊರಿನ ಪ್ರಜೆಗಳು, ಚತುರಂಗ ಸೈನ್ಯ ಸಮೇತಳಾಗಿ ನೀನು ಪುರಪ್ರವೇಶವನ್ನು ಮಾಡು, ಊರನ್ನ ಪ್ರವೇಶವನ್ನು ಮಾಡು ಅಂತ ಶಕುಂತಲೆಗೆ ದುಷ್ಯಂತನು ಹೇಳಿ ತನ್ನ ರಾಜ್ಯಕ್ಕೆ ತಾನು ಮರಳಿ ಹೋಗ್ತಾನೆ. ಮರಳಿ ಹೋದಾಗ ಕೆಲವು ದಿನಗಳ ನಂತರದಲ್ಲಿ ಶಕುಂತಲೆ ಗರ್ಭವತಿಯಾದದ್ದು ಗೊತ್ತಾಗತ್ತೆ. ಗರ್ಭವತಿಯಾದದ್ದು ಗೊತ್ತಾದಾಗ ಶಕುಂತಲೆ ಬಹಳ ಸಂತೋಷ ಪಡ್ತಾಳೆ. ಶಕುಂತಲಾ ಚಿಂತಯಂತಿ ರಾಜಾನಾಂ ಕಾರ್ಯಗೌರವಾತ್. ಯಾಕಿದು ರಾಜನನ್ನ ನಿನ್ನೂ ಕೂಡ ಕರೆ ಕಳಿಸ್ತೀನಿ ಅಂತ ಹೇಳಿದ್ದ, ಅನೇಕ ವಿಧವಾದ ವೈಭವದಿಂದ ಬ್ರಾಹ್ಮಣರಿಂದ ಮತ್ತು ಚತುರಂಗ ಸೈನ್ಯವನ್ನ ಕಳಿಸ್ತೀನಿ ಅಂತ ಹೇಳಿದ್ದ. ನಾಳೆ ಆಯ್ತು, 3-4 ದಿನಗಳಾಯ್ತು, ಇನ್ನೂ ಬರಲೇ ಇಲ್ಲಲ್ಲ ಅಂತ ಚಿಂತೆ ಮಾಡ್ತಾ ಇದ್ದಾಳೆ. ಆ ರಾಜನ ಆಗಮನವನ್ನ, ರಾಜನು ಕೊಟ್ಟು ಕಳಿಸುವಂತಹ ಚತುರಂಗ ಸೈನ್ಯದ ಯಾವಾಗ ಬರುತ್ತೆ ಅಂತ ಚಿಂತೆ ಮಾಡ್ತಾ ಕೂತ್ಕೊಂಡಿದ್ದಾಳೆ. ಕಾಲಗಳ ಕಳೆದು ಹೋಯ್ತು, ಒಂದು ಮಾಸ ಕಳೆದು ಹೋಯ್ತು, 2 ತಿಂಗಳು ಕಳೆದು ಹೋಯ್ತು, 3-4 ತಿಂಗಳ ಕಳೆದು ಹೋಯ್ತು. ಅಷ್ಟೇ ಅಲ್ಲರಿ, ಕೊನೆಗೆ ಹೇಳ್ತಾರೆ ವ್ಯತೀತಾನಿ ಸ್ತ್ರೀಣಿ ವರ್ಷೇಶು ಭಾರತ. ಒಟ್ಟಾರೆ ಇದೇ ಕಾಲದಿಂದಾಗಿ 3 ವರ್ಷಗಳ ಕಾಲದವರೆಗೆ ಸತತವಾಗಿ ಅದೇ ರೀತಿಯಾಗಿ ಕಳೆದು ಹೋಯ್ತು. 3 ವರ್ಷ ಪೂರ್ಣ ಆದರೂ ಕೂಡ ಆ ಹೆಂಡತಿಯನ್ನ ಶಕುಂತಲೆಯನ್ನ ನೋಡಬೇಕು ಅಂತನ್ನುವಂತಹ ಅವನಿಗೆ ಆಸೆ ಇದ್ದರೂ ಕೂಡ ಋಷಿಗಳಿಂದ ಭಯಪಟ್ಟಿದ್ದನಂತೆ. ಮುಂದೆ ಮಹಾಭಾರತ ಅದೇ ನಮಗೆ ತಿಳಿಸಿಕೊಡುತ್ತೆ. ಯಾಕೆ ದುಷ್ಯಂತನು ಶಕುಂತಲೆಯನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಬರ್ಲಿಲ್ಲ ಅಂತಂದ್ರೆ, ಎಲ್ಲಾದರೂ ಋಷಿಗಳು ಶಾಪವನ್ನು ಕೊಡ್ತಾರೋ ಅಂತನ್ನುವಂತಹ ಚಿಂತೆಗೆ ಒಳಗಾಗಿ ಆ ಋಷಿಗಳ ಶಾಪಕ್ಕೆ ಭಯಪಟ್ಟು ಆ ವ್ಯಕ್ತಿ ಅರ್ಥಾತ್ ಆ ದುಷ್ಯಂತನು ಶಕುಂತಲೆಯನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬರಲಿಲ್ಲ ಅಂತನ್ನೋ ಕಾರಣವನ್ನು ಕೊಡ್ತಾರೆ. ಎಷ್ಟೋ ದಿನಗಳ ಕಳೆದು ಹೋದ ನಂತರದಲ್ಲಿ ತಾವೇ ತಾವು ಋಷಿ ಪತ್ನಿಯರು ಕೂಡ ಅನೇಕ ಜನರು ಮಾತನಾಡ್ತಾ ಇದ್ದಾರೆ, ಶಕುಂತಲೆಯ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಅಮ್ಮ ತಾಯಿ, ನೀನು ನಿನ್ನ ಯಜಮಾನನ ಜೊತೆಗೆ ಇರುವುದು ಒಳಿತು, ಅತ್ಯಂತ ಸೂಕ್ತ. ದೇವಾನಾಂ ದೈವತಂ ವಿಷ್ಣೋಃ ಪ್ರಾಣಾನಾಂ ಅಗ್ನಿದೈವತಂ ನಾರೀಣಾಂ ದೈವತಂ ಭಾರ್ಯ ಲೋಕಾನಾಂ ಬ್ರಾಹ್ಮಣಂ ವಿದುಹು. ಏನು ಅಂತಂದ್ರೆ ಬಹಳ ಸುಂದರವಾದ ಮಾತು. ದೇವತೆಗಳಿಗೆ ವಿಷ್ಣುವೇ ಪರಮ ದೇವತೆ, ಬ್ರಾಹ್ಮಣರಿಗೆ ಅಗ್ನಿ ದೇವತೆಯಾಗಿದ್ದಾನೆ, ನಾರಿಯರಿಗೆ ತನ್ನ ಯಜಮಾನನೇ ದೇವತೆಯಾಗಿದ್ದಾನೆ. ಊರಿನಲ್ಲಿ ಇರುವ ಗ್ರಾಮಸ್ಥರಾದ ಜನರಿಗೆ ಬ್ರಾಹ್ಮಣರು ದೇವತೆಗಳು. ಇದನ್ನ ನೀನು ತಿಳಿದುಕೋ. ಆದ್ದರಿಂದಾಗಿ ನಿನ್ನ ಯಜಮಾನರ ಜೊತೆಗೆ ನೀನು ಇರುವಂತಹದ್ದು ಅತ್ಯಂತ ಸೂಕ್ತವಾಗಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿನಗೆ ಹೇಳುತ್ತೇನೆ, ನೀನು ನಿನ್ನ ಯಜಮಾನನ ಜೊತೆಗಿರಬೇಕು. ಆಗಲಿ, ಬೇಡಂತನ್ನುವುದಿಲ್ಲ. ಆದರೆ ಈಗ ಪ್ರಕೃತದಲ್ಲಿ ನೀನು ಗರ್ಭವತಿಯಾದದ್ದಕ್ಕಾಗಿ, ಗರ್ಭಿಣಿಯಾದದ್ದಕ್ಕಾಗಿ ನೀನು ಇಲ್ಲೇ ಆಶ್ರಮದಲ್ಲಿ ಪ್ರಸೂತಿಯನ್ನು ಹೊಂದು, ತದನಂತರದಲ್ಲಿ ಮಗು ಸಹಿತವಾಗಿ ನಿನ್ನ ಯಜಮಾನರ ಹತ್ತಿರ ಹೋಗುವುದು ಅತ್ಯಂತ ಸೂಕ್ತ ಅಂತನ್ನುವ ಮಾತನ್ನು ಹೇಳುತ್ತಾರೆ. ಅವರು ಹೇಳಿದ ಎಲ್ಲ ಋಷಿಗಳು ಹೇಳಿದ, ಋಷಿ ಪತ್ನಿಯರು ಹೇಳಿರುವಂತಹ ಮಾತನ್ನ ಆ ಶಕುಂತಲೆಯು ಕೇಳಿ ಆಗಲಿ ಅಂತ ಅದನ್ನು ಅಂಗೀಕಾರವನ್ನು ಮಾಡಿಕೊಳ್ತಾಳೆ. ಪತ್ನೀನಾಂ ವಚನಂ ಶ್ರುತ್ವ ಸಾಧು ಸಾಧುತ್ವ ಚಿಂತಯನ್. ಎಲ್ಲ ಋಷಿಗಳ ಮಡದಿಯರು ಋಷಿಪತ್ನಿಯರು ಹೇಳತಕ್ಕಂತಹ ಮಾತುವನ್ನ ಕೇಳಿ ಶಕುಂತಲೆ ಆಗಲಿ ನಾನು ಮಗುವನ್ನ ಪಡೆದಾದ ಮೇಲೆ ಹೊರಡ್ತೇನೆ ಅಂತ ಅಂದ್ಮೇಲೆ ತೀನು ವರ್ಷೇಶು ಪೂರ್ಣೇಶು ಪ್ರಜಾಜತ ಶಕುಂತಲ ರೂಪ ಔದಾರ್ಯ ಗುಣೋಪೇತಂ ದೌಕ್ಷತಿಂ ಜನಮೇಜಯ. ಜನಮೇಜಯ ಮುಂದೆ ಅತೀ ಉತ್ತಮವಾಗಿರತಕ್ಕಂತಹ ಸಂತಾನ ಆಗತ್ತೆ. ಅದು ಹೇಗೆ ನೋಡಿ, ಆಗಿನ ರಾಜರ ಕಾಲರೂ ಕೂಡ ಎಷ್ಟು ಗರ್ಭವನ್ನು ಧಾರಣೆ ಮಾಡುವುದರಲ್ಲಿ ಮಹಾಶಕ್ತಿಶಾಲಿಯನ್ನ ಹೊಂದಿದ್ರು ಅಂತನ್ನೋದು ನಮಗ್ ಗೊತ್ತಾಗತ್ತೆ. ಅಷ್ಟೇನು ಅಂತಂದ್ರೆ ಜನಮೇಜ 3 ವರ್ಷಗಳ ಕಾಲ ಗರ್ಭವನ್ನು ಧರಿಸಿದ್ಲು, ಗರ್ಭದಲ್ಲೇ ಮಗುವನ್ನು 3 ವರ್ಷಗಳವರೆಗೆ ಇಟ್ಟುಕೊಂಡಿದ್ರು. ಆಮೇಲೆ ಆ ಶಕುಂತಲೆ ವಿಶಿಷ್ಟವಾದ ಆ ರೂಪ ಯೌವನ ಕೂಡಿಕೊಂಡಿತ್ತು, ಗುಣಗಳಿಂದ ಕೂಡಿಕೊಂಡಿತ್ತು. ಕೊನೆಗೆ 3 ವರ್ಷ ಆದ ಮೇಲೆ ಮಗುವಿಗೆ ಜನ್ಮವನ್ನು ಕೊಡ್ತಾಳಂತೆ. ಜನ್ಮವನ್ನು ಕೊಟ್ಟಾಗ ಯಾವಾಗ ಶಕುಂತಲೆ ಆ ಮಗುವನ್ನ ಪ್ರಸವಿಸ್ತಾಳೋ, ಯಾವಾಗ ಶಕುಂತಲೆ ಮಗುವಿಗೆ ಜನ್ಮವನ್ನ ಕೊಡ್ತಾಳೆ ನೋಡಿ, ಜನ್ಮ ಕೊಟ್ಟಾಗ ತಸ್ಮಿನ್ ತದಾ ಅಂತರಿಕ್ಷಾತ್ ಪುಷ್ಪವೃಷ್ಟಿಂ ಪ್ರಪಾತಃ. ಆಗಿನ ಕಾಲದಲ್ಲಿ ಮೇಲೆ ಇರತಕ್ಕಂತಹ ಆಕಾಶದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಬಂದು ಪುಷ್ಪವೃಷ್ಟಿಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ದೇವದುಂದಭಜಹಾನೇದು, ದೇವದುಂದುಭಿಗಳೆಲ್ಲವೂ ಕೂಡ ನಾದವನ ಮಾಡ್ತದಂತೆ. ಅಷ್ಟೇ ಅಲ್ಲದೆ ಅಪ್ಸರಾಗಣಾಹ, ಎಲ್ಲ ಅಪ್ಸರಾ ಸ್ತ್ರೀಯರು ನರ್ತನವನ್ನು ಮಾಡ್ತಾ ಇದ್ದಾರೆ. ಗಂಧರ್ವರು ಸುಮಧುರವಾದ ಧ್ವನಿಯಿಂದ ಮಾತನಾಡ್ತಾ ಇದ್ದಾರೆ.
ಗಾಯಂತಂ ಮಧುರಂ ತತ್ರ ದೇವೈ ಶಕ್ರೋ ಅಭ್ಯುವಾಚ. ಶಕ್ರನೂ ಕೂಡ ಈಗ ಮಾತನಾಡ್ತಾ ಇದ್ದಾನಂತೆ. ಆಗ ದೇವತೆಗಳಿಂದ ಕೂಡಿಕೊಂಡು ಶಕ್ರ ಅಂದ್ರೆ ಇಂದ್ರದೇವರು ಕೆಲವು ಮಾತುಗಳನ್ನು ಆಡ್ತಾ ಇದ್ದಾರೆ. ಏನು ಮಾತನಾಡ್ತಾ ಇದ್ದಾರೆ? ಬಹಳ ಸುಂದರವಾದ ಮಾತುಗಳನ್ನು ಹೇಳ್ತಾರೆ. ಶಕುಂತಲೆ ಭವ ಸುವ್ರತ ಚಕ್ರವರ್ತಿರ ಭವಿಷ್ಯತಿ. ಅಮ್ಮ ತಾಯಿ ನೋಡಿ, ಇಂದ್ರದೇವರು ಮಾತನಾಡುವ ಮಾತುಗಳು. ಶಕುಂತಲೆ, ನಿನ್ನ ಮಗ ಪರಮ ಧಾರ್ಮಿಕನಾಗ್ತಾನೆ, ಪರಮ ಚಕ್ರವರ್ತಿಯಾಗ್ತಾನೆ, ಮಹಾಬಲಿಷ್ಠವಂತನಾಗ್ತಾನೆ, ತೇಜಸ್ವಿಯಾಗ್ತಾನೆ. ಇವನ ರೂಪಕ್ಕೆ ಸಮಾನವಾಗಿರತಕ್ಕಂತಹ ರೂಪ ಜಗತ್ತಿನಲ್ಲಿ ಮತ್ತೊಂದು ಯಾರಿಗೂ ಇರುವುದಿಲ್ಲ. ಭೂಮಿಯಲ್ಲಿ ಯಾವುದು ಇರುವುದಿಲ್ಲವೋ ನೋಡು, ಭೂಮಿಯಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಭೂಮಿಯ ವಿಶೇಷವಾಗಿ ಭೂಮಿಯಲ್ಲಿ ಯಾವುದು ಇರುವುದಿಲ್ಲ ಅಂತದ್ದನ್ನ ಕಷ್ಟಪಟ್ಟು ಮನುಷ್ಯ ರಾಜನ ಇವನು ಚಕ್ರವರ್ತಿಯಾಗಿ ಎಲ್ಲವನ್ನು ತರ್ಲಿಕ್ಕೆ ಅನುಕೂಲತೆಯನ್ನು ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಒಂದಲ್ಲ ಎರಡಲ್ಲ ಅನೇಕ ಅಶ್ವಮೇಧಯಾದಿಗಳನ್ನು ಮಾಡ್ತಾನೆ. ರಾಜಸೂಯಾದಿಗಳ ಯಾಗಾದಿಗಳಂತೂ ಒಂದಾದ್ಮೇಲೆ ಒಂದು ರಾಜಸೂಯ ಯಾಗವನ್ನು ಮಾಡ್ತಾನೇ ಇರ್ತಾನೆ. ಇವನ ಸಂಪತ್ತೆಲ್ಲವನ್ನು ತಾನು ರಾಜಸೂಯ ಯಾಗವನ್ನು ಮಾಡುವಾಗ, ಅಶ್ವಮೇಧ ಯಾಗವನ್ನು ಮಾಡುವಾಗ ಗಳಿಸಿ ತಂದಿರುವಂತಹ ಆ ಒಂದು ಅತ್ಯದ್ಭುತವಾಗಿರತಕ್ಕಂತಹ ಒಂದು ಹಣ ಏನಿದೆ ನೋಡು, ಹಣ ತನ್ನ ಸ್ವಂತಕ್ಕೆ ಬಳಸೋದಿಲ್ಲ. ಸ್ವಾರ್ಥಂ ಬ್ರಾಹ್ಮಣ ಸಾತ್ಕೃತ್ವ ದಕ್ಷಿಣಾಮಿಮತಾಂ ವದತ. ತನ್ನ ಸ್ವಾರ್ಥಕ್ಕೆ ಸ್ವಲ್ಪವೂ ಬಳಸದೇನೆ, ಹಣವನ್ನ ಸ್ವಲ್ಪವೂ ಬಳಸದೇನೆ ಅವ ಎಲ್ಲವನ್ನೂ ಕೂಡ ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಟ್ಟು ಬಿಡ್ತಾನಂತೆ. ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಡ್ತಾ ಇದ್ದಾನೆ. ಅಮೋಘವಾಗಿರತಕ್ಕಂತಹ ಮಾತು ಏನಂದ್ರೆ, ನಾವು ಇವತ್ತು ಆ ತರ ಜೀವನವನ್ನು ನಡೆಸ್ಲಿಕ್ಕಾಗದೇ ಇದ್ದರೂ ಚಿಂತೆ ಇಲ್ಲ, ಗಳಿಸಿದ್ದೆಲ್ಲವನ್ನೂ ದಾನವನ್ನು ಕೊಡುವುದು ಬೇಡ, ಕಿಂಚಿತ್ತಾದರೂ ಕೂಡ ಸ್ವಲ್ಪ ಮಟ್ಟಿಗೆ ದಾನವನ್ನು ಕೊಡುವುದು ಅತ್ಯಂತ ಸೂಕ್ತ, ಪರಮ ಉತ್ತಮೋತ್ತಮವಾಗಿರತಕ್ಕಂತಹದ್ದು. ಆ ನಿಟ್ಟಿನಲ್ಲಿ ಹೇಳುವುದಾದರೆ ವಿಶೇಷವಾಗಿ ಹೇಳ್ತಾರೆ, ನಿನಗೆ ಅವನು ದಾನವನ್ನು ಕೊಡ್ತಾನೆ, ಇಂತಹ ಮಹಾ ಕೀರ್ತಿವಂತನಾಗ್ತಾನೆ, ಚಕ್ರವರ್ತಿ ಆಗ್ತಾನೆ ಅಂತನ್ನುವಂತಹ ಈ ಎಲ್ಲ ಮಾತುಗಳನ್ನು ಕೂಡ ದುಷ್ಯಂತ ಮಹಾರಾಜನ ಮಗನಾದ ಅರ್ಥಾತ್ ಶಕುಂತಲೆಯ ಮಗನಾಗಿರತಕ್ಕಂತಹ ಅವನಿಗೆ, ಆ ಶಕುಂತಲೆಗೆ ಇಂದ್ರದೇವರು ಇಷ್ಟೆಲ್ಲ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ಮೇಲೆ ದೇವತೆಗಳು ದೇವತೆಗಳ ಮಾತನ್ನ ಕಣ್ವದ ಆಶ್ರಮದಲ್ಲಿ, ಇದೆಲ್ಲ ಕಣ್ವರ ಆಶ್ರಮದಲ್ಲೇ ಅವರ ಪ್ರಸವ ಆಯ್ತು. ಕಣ್ವರ ಆಶ್ರಮಕ್ಕೆ ದೇವಾದಿ ದೇವತೆಗಳು ಬಂದು ಹೋದ್ರು. ಕಣ್ವರ ಆಶ್ರಮದಲ್ಲೇನೆ ಈ ಇಂದ್ರದೇವರು ಕೂಡ ಶಕುಂತಲೆಗೆ ಆ ಶಕುಂತಲೆಯ ಮಗ, ಅವನ ಮಗನ ಅತ್ಯದ್ಭುತವಾಗಿರತಕ್ಕಂತಹ ಕೀರ್ತಿ ಸಾಮರ್ಥ್ಯವನ್ನ, ಅವನ ಯೋಗ್ಯತೆಯನ್ನ ದೇವತೆಗಳೆಲ್ಲ ಇಂದ್ರ, ವಿಶೇಷವಾಗಿ ಇಂದ್ರದೇವರು ಕೊಂಡಾಡೋದನ್ನು ಕೇಳಿದ ಯಾರೋ ಆಶ್ರಮದಲ್ಲಿರುವ ಋಷಿಪತ್ನಿಯರೆಲ್ಲರೂ ಕೂಡ ಕೇಳಿದ್ರು. ಕೇಳಿ ಅಂತಾರೆ, ಏನ್ ಸಂತೋಷ, ಎಲ್ಲಾ ಋಷಿಗಳು ಕೂಡ, ಋಷಿಗಳ ಮಕ್ಕಳು, ಋಷಿಗಳ ಪತ್ನಿಯರು ಬಹಳ ಸಂತೋಷ ಪಡ್ತಾರಂತೆ. ಸಂತೋಷ ಪಡೋದಷ್ಟೇ ಅಲ್ಲ, ಶಕುಂತಲೆಗೆ ಅಭಿವಾದನ ಮಾಡ್ತಾರೆ, ನಮಸ್ಕಾರವನ್ನು ಮಾಡ್ತಾರೆ. ಅಮ್ಮ ತಾಯಿ, ಎಂತಹ ಉತ್ತಮೋತ್ತಮವಾಗಿರತಕ್ಕಂತಹ ಜನ್ಮವನ್ನ ನೀನು ಕೊಟ್ಟಿದ್ದೀಯಾ, ಅಂತಹ ಸಾತ್ವಿಕವಾದ ರೂಪವಂತವಾದ ವಿದ್ಯಾವಂತನಾಗುವಂತಹ ಅಂತಹ ಮಗನನ್ನ ಹಡೆದಿದ್ದೀಯಲ್ಲ, ನಿನಗೆ ನಾವೆಲ್ಲರೂ ಕೂಡ ಋಣಿಯಾಗಿದ್ದೇವೆ. ವಿಶೇಷವಾಗಿ ಹೇಳ್ತಾರೆ, ಯಥಾ ವಿಧಿ ಯಥಾನ್ಯಾಯಂ ಕ್ರಿಯಾ ಸರ್ವಾಸ್ತಕಾರಯತ್, ಕ್ರಿಯಾ ಸರ್ವಾಸ್ತಕಾರಯತ್. ವಿಶೇಷವಾಗಿ ಬಾಲಕ ದೊಡ್ಡವನಾಗ್ತಾ ಇದ್ದಾನೆ, ಬಾಗ್ತಾ ಆಗ್ತಾ ಇರಬೇಕಾದಾಗ ವಿಶಿಷ್ಟವಾದ ಕಾಂತಿ, ಅಪರಿಮಿತವಾದ ಕಾಂತಿ. ಅಂದ್ರೆ ದೇಹಕ್ಕೆ ಸೌಂದರ್ಯವನ್ನ ತಂದುಕೊಳ್ಳಬೇಕು ಅಂತ ಹೇಳಿ ಇಲ್ಲದ ಸಲ್ಲದ ಅನೇಕ ವಿಧವಾದ ಆರೋಗ್ಯವನ್ನು ಹಾಳು ಮಾಡುವಂತಹ ಆ ಮುಖದ ಸೌಂದರ್ಯ ವರ್ಧಕ ಆ ಸಲಕರಣೆಗಳನ್ನಾಗ್ಲಿ ವಸ್ತುಗಳನ್ನಾಗ್ಲಿ ಬಳಸ್ಲಿಲ್ಲ ಅವನು. ಇವತ್ತು ನೋಡ್ತೇವೆ, ನಮ್ಮ ಸೌಂದರ್ಯ ನೋಡೋದಕ್ಕೆ ಚೆನ್ನಾಗಿ ಕಾಣ್ಲಿ, ಎಲ್ಲರೂ ಕೂಡ ಅಬ್ಬಾ ಅಂತರ್ಲಿ ಅಂತನ್ನೋದಕ್ಕಾಗಿ ನಾವು ಕೃತಕವಾಗಿರತಕ್ಕಂತಹ ಸೌಂದರ್ಯವನ್ನ ನಾವು ಪಡಿತೇವೆ. ಕೃತಕ ಸೌಂದರ್ಯವಲ್ಲ ಇದು, ಸ್ವಾಭಾವಿಕವಾಗಿರತಕ್ಕಂತಹ ಸೌಂದರ್ಯ. ಆ ಶಕುಂತಲೆಯೂ ಅಪಾರ ಸೌಂದರ್ಯವಂತಳು. ಅದನ್ನ ಯಯಾತಿ ಹಿಂದೆ ದುಷ್ಯಂತ ಮಹಾರಾಜನು ವರ್ಣನೆ ಮಾಡಿದ್ದಾನೆ, ಶಕುಂತಲೆಯ ರೂಪ ಎಂಥದ್ದಿತ್ತು ಅಂತಂತ. ಅಂತಹ ಅಮೋಘವಾಗಿರತಕ್ಕಂತಹ ರೂಪವನ್ನ ಕಂಡು ಸಂತುಷ್ಟನಾಗಿ ಅವಳೇ ಮಹಾ ಮೋಹಕಿ ಸುಂದರಳೆ ಆಗಿದ್ದಾಳೆ. ದುಷ್ಯಂತನೂ ಮಹಾಸುಂದರ, ಅವರಿಬ್ಬರ ಮಗನಾಗಿರತಕ್ಕಂಥವನು ಇವನೂ ಕೂಡ ಅಪಾರ ಸೌಂದರ್ಯವನ್ನ, ಅಪಾರ ಸೌಂದರ್ಯ ರಾಶಿಯನ್ನು ಹೊಂದಿದ್ದಾನೆ. ಅಷ್ಟೇ ಅಲ್ಲರಿ, ವಿಶೇಷವಾಗಿ ಹೇಳುತ್ತಾರೆ ಅವನು ಸೌಂದರ್ಯನಾಗಿದ್ದಾನೆ ಮತ್ತು ಅಷ್ಟೇ ಅಲ್ಲದೇನೆ ವಿನಯವಂತಿಕೆಯಿಂದ ಕೂಡಿದವನಾಗಿದ್ದಾನೆ, ವಿನಯವಂತಿಕೆಯಿಂದ ಕೂಡಿದವನಾಗಿದ್ದಾನೆ. ಮಾತುಗಾರಿಕೆಯವನಿಗೆ ಬಲ್ಲು. ಇಷ್ಟೆಲ್ಲ ಹುಟ್ಟಿದಾಗ ಆ ದೇವತೆಗಳು ಋಷಿಗಳು ನೋಡೇನೆ ಇಷ್ಟೆಲ್ಲ ಆಗ್ತಾನೆ ಅಂತ ಅನ್ನೋದನ್ನು ಹೇಳಿದ್ರು. ಅದಾದ ಮೇಲೆ ತದನಂತರದಲ್ಲಿ ಏನೇ ಆ ಮಗು ದೊಡ್ಡವನಾಗ್ತಾ ಇದ್ದಾನೆ. ದೊಡ್ಡವನಾಗ್ತಾ ಇರಬೇಕಾದಾಗ ತಾಯಿಯನ್ನೇ ಮುಂದಕ್ಕೆ ಕೂಡಿಸಿಕೊಂಡು ಬ್ರಾಹ್ಮಣರನ್ನ ಇಟ್ಟುಕೊಂಡು ವಿಶೇಷವಾಗಿ ಕಣ್ವ ಋಷಿಗಳು ನೋಡ್ರಿ ಅತ್ಯಂತ ಸುಂದರವಾಗಿ ವಿಚಾರ ಮಾಡ್ತಾರೆ. ಆ ಮಗುವಿಗೆ ತಂದೆಯೇ ಇಲ್ಲ, ನಾವೇನ್ ಮಾಡೋದು ಅಲ್ಲ, ಅವನಿಗೆ ಆಗಬೇಕಾದ ಏನೊಂದು ಎಲ್ಲ ಸಂಸ್ಕಾರಗಳಿದೆ ನೋಡಿ, ಎಲ್ಲಾ ಸಂಸ್ಕಾರಗಳನ್ನ ಸಂಪೂರ್ಣವಾಗಿ ಮಾಡಿಸ್ತಾರೆ. ಹೇಳ್ತಾರೆ, ಜಾತಕರ್ಮಾದಿ ಸಂಸ್ಕಾರ ಕಣ್ವಃ ಪುಣ್ಯವತಂಬರಃ ತಯಾಸ್ವ ಕಾರಯಾಮಾಸ ವರ್ಧಯಾಮಾಸ ಚಾನೃತಂ ಯಥಾ ವಿಧಿಂ ಯಥಾ ನ್ಯಾಯಂ ಕ್ರಿಯಾ ಸರ್ವಾಸ್ತ್ವಕಾರಯತ್.
ಶಾಸ್ತ್ರ ಯಾವ ರೀತಿಯಾಗಿ ಯಾವ ಕರ್ಮವನ್ನು ಮಾಡಬೇಕು ಅಂತ ಹೇಳಿದೆಯೋ ಆಯಾ ಕಾಲಕ್ಕೆ ಆಯಾ ಕರ್ಮವನ್ನ ಆ ವಿಶೇಷವಾಗಿ ಸಂತಾನಕ್ಕೆ ಬೇಕಾಗುವಂತಹ ಸಂಸ್ಕಾರಗಳನ್ನ, ಸಂತಾನಾದ ಮೇಲೆ ಬೇಕಾಗುವಂತಹ ಸಂಸ್ಕಾರಗಳನ್ನ ಎಲ್ಲವನ್ನು ಕೂಡ ಕೊಡಿಸ್ತಾ ಇರ್ತಾರೆ ಕಣ್ವ ಋಷಿಗಳು. ಇಷ್ಟೆಲ್ಲ ಆಯ್ತು, ಮಗು ಬೆಳೀತಾ ಇದೆ. ಬೆಳೀತಾ ಬೆಳೀತಾ ಇರಬೇಕಾದಾಗ ಆ ಮಗು ಆಟ ಆಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಯಾವುದೋ ಒಂದು ಕಟ್ಟಿಗೆನೋ ಬೊಂಬೆಯೋ, ಆ ಬೊಂಬೆ ಜೊತೆಗೆ ಆಟ ಆಡುವಂತಹ ಸ್ವಭಾವನೆ ಅಲ್ಲ ಇವನು. ಈ ಶಕುಂತಲೆಯ ಮಗನೇನಿದ್ದಾನ ನೋಡಿ, ದುಷ್ಯಂತನ ಮಗ ಅವನೇನಿದ್ದಾನ ನೋಡಿ, ಅವನನ್ನ ಮಹಾಪರಾಕ್ರಮ ಅಂಥೇಳಿ ಯಾರ ಜೊತೆಗೆ ವ್ಯರ್ಥವಾಗಿ ಕಾಲು ಮುಂದಕ್ಕೆ ಮಾಡಿ ಅಥವಾ ಕಾಲು ಕೆದರು ಅಂತ ಕೇಳ್ತೇವಲ್ಲ, ಆ ತರಹ ಜಗಳವನ್ನ ಆಡುವ ವ್ಯಕ್ತಿ ಅಲ್ಲ ಇವನು. ಇವನು ಹೇಗೆ ಅಂದ್ರೆ ಅತ್ಯಂತ ಮನಮೋಹಕವಾದ ಒಂದು ಸೌಂದರ್ಯವನ್ನು ಹೊತ್ತು ಎದುರು ಜೊತೆ ಆಟ ಆಡ್ತಾ ಇದ್ದಂದ್ರೆ ಕಾಡಿನಲ್ಲಿ ಸಿಂಹ, ಚಿರತೆ, ವರಾಹಗಳು, ತೋಳಗಳು, ಮಹಿಷಗಳು, ಕರಡಿಗಳು, ಈ ಪ್ರಾಣಿಗಳ ಜೊತೆಗೆ ಆಟ ಆಡುವವರಂತೆ ಈ ತರ ಆಟ ಆಡ್ತಾ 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 ಇದ್ದಾನೆ. ಮುಂದೆ ವಿಶೇಷವಾಗಿ ಅವನಿಗೂ ಕೂಡ ದೊಡ್ಡವನಾಗ್ತಾ ಇದ್ದಾನೆ. ಆಗ ಋಷಿರ್ಭಯಾತು ದ್ರಷ್ಟಂತು ಸ್ಮರನ್ನಪಿ ಚರ ಸ್ಮರದ, ಆಶ್ರಮದಲ್ಲಿ ವಾಸವಾಗಿರುವಂತಹ ಯಾವುದೇ ಒಂದು ಋಷಿಗಳು, ಆ ಋಷಿಗಳಿಗೆ ಏನಾಗತ್ತೆ ಅಂದ್ರೆ ಭಯ ಬಂತು ಅಂತಂದ್ರೆ ಆ ಭಯ ಬಂದಿರುವ ಕ್ಷಣದಲ್ಲಿ ಮರುಕ್ಷಣದಲ್ಲಿ ಈ ದುಷ್ಯಂತನ ಮಗನು ಬರೋನು ಯಾಕೆ ಭಯ ಬಂತು ಅಂತ ಅನ್ನೋದನ್ನು ವಿಮರ್ಶೆ ಮಾಡಿ ಆ ಬಂದ ಭಯವನ್ನ ಪರಿಹಾರವನ್ನು ಮಾಡಿ ಹಾಕೋನು. ಯಾವುದೇ ಆ ಕಾಡಿನಲ್ಲಿ ದುಷ್ಟ ರಾಜರಿರಲಿ, ದುಷ್ಟ ರಾಕ್ಷಸರಿರಲಿ, ದುಷ್ಟ ಪ್ರಾಣಿ ಇರಲಿ, ಈ ಪುಟ್ಟ 5 ವರ್ಷದ ಮಗು ಆ ಪ್ರಾಣಿಗಳನ್ನೆಲ್ಲವನ್ನು ಕೊಂದು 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 ಹಾಕೋದಂತ. ಈ ರೀತಿಯಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. 6 ವರ್ಷವನಾದ ಷಷ್ಠುತೇಷು ತಥೋ ಬಾಲಃ ಕಣ್ವಾಶ್ರಮ ಪರಂ ಪ್ರತಿ. 6 ವರ್ಷ ಆ ಮಗುವಿಗೆ ತುಂಬಿ ಹೋಗಿದೆ. 6 ವರ್ಷದ ತುಂಬಿ ಹೋದಾಗಿರುವಂತಹ ಸಂದರ್ಭದಲ್ಲಿ ಆಗ ಕಣ್ವರ ಆಶ್ರಮದಲ್ಲಿ ಏನೇ ವ್ಯಾಘ್ರ, ಸಿಂಹ, ವರಾಹ, ತೋಳ, ಮಹಿಷ, ಇಷ್ಟೇ ಕರಡಿ ಇವೆಲ್ಲ ನೋಡ್ರಿ. ವ್ಯಾಘ್ರಾನ್ ಸಿಂಹಾನ ವರಾಹಂಶ್ಚ ವೃಕಾಂಶ್ಚ ಮಹಿಷಾಸ್ತತ ವೃಕ್ಷಾಂಶ್ಚೈವ ದ್ವಿಜಾನನ್ಯಾನ್ ಪದ್ಭ್ಯಾಂ ಆಶ್ರಯ ಪೀಡಿತಾಂ. ಅನೇಕ ದುಷ್ಟ ಪ್ರಾಣಿಗಳು ಅಂತೇನ್ ಕಾಣುತ್ತೆ ನೋಡ್ರಿ, ಆ ಎಲ್ಲಾ ದುಷ್ಟ ಪ್ರಾಣಿಗಳ ಜೊತೆಗೆ ಆಟ ಆಡ್ತಕ್ಕಂತಹ ಸೊಗಸಾದ ಆಟವನ್ನ ಆಟ ಆಡ್ತಕ್ಕಂತಹ ವ್ಯಕ್ತಿತ್ವವನ್ನ ಬೆಳೆಸಿಕೊಂಡಿದ್ದಾನೆ ಶಕುಂತಲೆಯ ಮಗ. ಅಂತಹ ವ್ಯಕ್ತಿಗೆ ವಿಶೇಷವಾಗಿ ಹೇಳುತ್ತಾರೆ, ಅವುಗಳನ್ನ ಆಟ ಆಡ್ತಾ ಅದ್ರ ಜೊತೆಗೆ ಆಟ ಆಡೋನು ಇಲ್ಲಂತ ಅನ್ನೋದಲ್ಲ, ದುಷ್ಟವಾಗಿದ್ರೆ ಕೊಂದು ಹಾಕೋನು. ಆ ಸಂದರ್ಭದಲ್ಲಿ ಒಂದು ಬಾರಿ ಏನಾಗತ್ತೆ ಅಂದರೆ ತಥೋ ರಾಕ್ಷಸ ಸಂಘ ತಥೋ ರಕ್ಷಾಂಶ್ಚ ಸಂಗಾಂಶ್ಚ ಪಿಶಾಚಾಂಶ್ಚಾಪಿ ಪೂರಯನ್ನ. ಅನಂತರದಲ್ಲಿ ರಾಕ್ಷಸರನ್ನು ಚಿಕ್ಕವನಾಗಿದ್ದಾಗ, 6 ವರ್ಷ ಬಾಲಕನಾಗಿದ್ದಾಗ್ರಿ, ರಾಕ್ಷಸರನ್ನ ಸಂಹಾರ ಮಾಡೋನಂತೆ, ಪಿಶಾಚಿಗಳನ್ನ ದೂರಕ್ಕೋಡಿಸೋನಂತೆ. ಅಷ್ಟೇ ಶತ್ರುಗಳು ಎಂಥವನೇ ಬರ್ಲಿ ಅವನನ್ನ ಅವನು ಸೋಲಿಸೋದು, ಇಲ್ಲದ್ರೆ ಸಂಹಾರವನ್ನು ಮಾಡತಕ್ಕಂಥವನು. ಹೀಗೆ ಅತ್ಯಂತ ವೈಭವದಿಂದ ತಾನು ಆಟ ಆಡ್ತಾ ಇದ್ದಾನೆ, ಕಲಿತಾ ಇದ್ದಾನೆ. ಈ ರೀತಿಯಾಗಿ ಅವನ ಬೆಳವಣಿಗೆ ನಡೀತಾ ನಡೀತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ರಾಕ್ಷಸರು ಸತ್ತೋಗ್ತಾ ಇರ್ತಾರೆ ರೀ. ಅನೇಕ ಜನ ದುಷ್ಟ ರಾಕ್ಷಸರು ಸತ್ತೋಗ್ತಾ ಇರಬೇಕಾದಾಗ ಅದರಲ್ಲಿ ಒಬ್ಬ ರಾಕ್ಷಸ ಅಂತಾನೆ, ಇಷ್ಟು ಬಾಲಕ ಇವನು ಹೆಂಗೆ, ಇವನನ್ನೇ ಕೊಂದ್ರ ಆಯ್ತು ಅಂತಂತಂತ ಹೇಳಿ ಏನ್ ಮಾಡ್ತಾನೆ ಅಂದ್ರೆ, ದೈತ್ಯ ತಾನು ಬಂದು ಮಗುವಿನ ಮೇಲೆ ಆಕ್ರಮಣ ಮಾಡಬೇಕು ಅಂತ ಹೇಳಿ ಅವನು ಹೊರಟಾಗ ಅವನ ಆಕ್ರಮಣಕಾರಿಯಾಗಿರತಕ್ಕಂತಹದ್ದನ್ನು ಸರಿಗೆ ಭೀಮಸೇನ ದೇವರು ಕೂಡ ತಿರುಗಿ ಅವನ ಮೇಲೆ ಆಕ್ರಮಣವನ್ನು ಮಾಡಿ ವಿಶಿಷ್ಟವಾಗಿ ಅವನ ಗುದ್ದಿ ಭೀಮಸೇನ ಶಕುಂತಲೆ ಮಗ ಆಕ್ರಮಣವನ್ನು ಮಾಡಿ ಅವನನ್ನು ಗುದ್ದಿ ಸಂಹಾರವನ್ನು ಮಾಡ್ತಾನೆ. ಸಂಹಾರವನ್ನು ಮಾಡುವಾಗ ಆ ಶಕುಂತಲೆಯ ಮಗ ಹೊಡೆದ ಪೆಟ್ಟು ಏನಿದೆ ನೋಡಿ, ಆ ಪೆಟ್ಟನ್ನ ತಾಳಿಕೊಳ್ಳಿಕ್ಕಾಗದೇನೆ ಅತ್ಯಂತ ವಿಕೃತವಾದ ಕೂಗನ್ ಕೂಗ್ತಾನ್ರಿ, ಜೋರಾಗಿ ಕೂಗನ್ ಕೂಗ್ತಾನೆ. ಆ ಕೂಗು ಹೆಂಗಿತ್ತು ಅಂತ ಅನ್ನೋದನ್ನ ಹೇಳ್ತಾರೆ, ಮುಂದೆ ಹೇಳ್ತಾರೆ ಮಹಾಭಾರತ. ತೇನ ಶಬ್ದೇನ ವಿಸ್ತ್ರಾಂತಾಹ ಮೃಗ ಸಿಂಹಾದಯೋ ಗಣಾಹ. ಆ ಶಕುಂತಲೆಯ ಮಗನ ಪೆಟ್ಟು ಎಂಥದ್ದಿತ್ತು ನೋಡಿ. ರಾಕ್ಷಸನೇ ಮಹಾದುಷ್ಟ, ಆ ರಾಕ್ಷಸನಿಗೂ ಕೂಡ ಸಾಯುವಷ್ಟು ಅವಸ್ಥೆ ಬರುವಷ್ಟು ಹೊಡಿಸಿಕೊಳ್ತಾನೆ ಆ ಶಕುಂತಲೆಯ ಮಗನಿಂದ. ಕೂಗುತ್ತಾನೆ. ಕೂಗಿದಾಗ ಕಾಡಿನಲ್ಲಿ ಇರುವ ಅನೇಕ ಮೃಗಗಳಿಗೆ, ಸಿಂಹಗಳಿಗೆ ಭಯಪಟ್ಟು ಭಯದಿಂದ ಆ ಎಲ್ಲ ಕ್ರೂರ ಪ್ರಾಣಿಗಳಿಗೆ ಏನಾಗತ್ತೆ ಅಂದ್ರೆ ಮಲಮೂತ್ರ ವಿಸರ್ಜನೆಯಾಗಿ ಹೋಗುತ್ತಂತೆ, ಮಲಮೂತ್ರ ವಿಸರ್ಜನೆಯಾಗಿ ಹೋಗುತ್ತೆ. ಆ ತರಹ ಅತ್ಯಂತ ವಿಕೃತವಾಗಿರತಕ್ಕಂತಹದ್ದನ್ನ ಎಲ್ಲವನ್ನು ತಿರಸ್ಕಾರ ಮಾಡಿ ಅವನು ನಿಂದನೆ ಮಾಡ್ತಾ ಇರ್ತಾನೆ, ಸಂಹಾರವನ್ನು ಮಾಡ್ತಾ ಇರ್ತಾನೆ. ಆ ರಾಕ್ಷಸನೂ ಕೂಡ ಸತ್ತೋದ. ನಿತ್ಯಂ ಕಾಲಂ ಮಧ್ಯಮಾನಂ ದೈವತ್ಯ ರಾಕ್ಷಸೈ ಸಹ ಕುಮಾರಂ ಭಯದೇವ ನೈವ ಜಗುತ್ಪದಸ್ಸದ. ಯಾವಾಗಲೂ ಕೂಡ ದೈತ್ಯರನ್ನ, ರಾಕ್ಷಸರನ್ನ, ಕ್ರೂರ ಪ್ರಾಣಿಗಳನ್ನ ಈ ಪುಟ್ಟ 6 ವರ್ಷ 7 ವರ್ಷದ ಮಗು ಕೊಲ್ತಾ ಅಲ್ಲೇ ವಾಸವಾಗಿ ಇತ್ತು. ಆಮೇಲೆ ತದನಂತರದಲ್ಲಿ ಅಂತಾರೆ ವಿಶೇಷವಾಗಿ ಕುಮಾರಸ್ಯ ಭಯಾದೇವ ನೈವ ಜಗತ್ಪತಾಹ. ಎಲ್ಲಿ ಈ ಶಕುಂತಲೆಯ ಮಗ ಇರುತ್ತಾನೆ ನೋಡಿ, ಆ ಸುತ್ತಮುತ್ತಲೂ ಕೂಡ ಯಾರು ಬರೋದೇ ಇಲ್ಲ. ಯಾಕೆ? ಆ ಪ್ರಾಣಿಗಳ ಭಯ ಇದೆ ಅವನಿಗೆ, ಆ ಪ್ರಾಣಿಗಳ ಭಯ ತುಂಬಿಕೊಂಡಿದೆ. ಆದ್ದರಿಂದ ಆ ಪ್ರಾಣಿಗಳಿಗೂ ಭಯ ಇದೆ ಮತ್ತು ರಾಕ್ಷಸರಿಗೂ ಭಯ ಇದೆ. ಯಾವುದರದು? ಈ ಶಕುಂತಲೆಯ ಮಗನ ಭಯ ಇದೆ. ಆದ್ದರಿಂದಾಗಿ ಕಣ್ವಾಶ್ರಮದಲ್ಲಿ ಎಲ್ಲರೂ ಕೂತ್ಕೊಂಡು ಮಾತನಾಡೋರಂತ್ರಿ, ಏನ್ ಶಕುಂತಲೆಯ ಮಗನೋ ಎಲ್ಲವನ್ನು ನಾಶ ಮಾಡ್ತಾನೆ, ಎಲ್ಲವನ್ನು ಮರ್ದನ ಮಾಡ್ತಾನೆ, ಎಲ್ಲವನ್ನು ಮರ್ದನ ಮಾಡ್ತಾನೆ, ಎಲ್ಲವನ್ನು ಸಂಹಾರವನ್ನು ಮಾಡ್ತಾನೆ, ದಮನ ಮಾಡ್ತಾನೆ, ಶಿಕ್ಷೆಯನ್ನು ಕೊಡ್ತಾನೆ. ಇಂತಹ ಮಹಾಪ್ರತಾಪಿ ಇದ್ದುದಕ್ಕಾಗಿ ಅವನಿಗೂ ನಾಮಕರಣ ಎಲ್ಲ ಋಷಿಗಳು ಸೇರಿಕೊಂಡು ನಾಮಕರಣವನ್ನು ಮಾಡ್ತಾರೆ. ಸರ್ವದಮನ ಸರ್ವದಮನ ಅಂತ ಅವನ ಹೆಸರನ್ನು ಕೊಡ್ತಾರೆ. ಆಶ್ರಯೇ ದುಷ್ಯಂತೆ ಮಹಿಷ್ಯಾಂ ನಯನಸ್ಸ ಚ ಪಾಂಡೂನಾಂ ಪ್ರತಿಗತ್ತಂ ಚಿಂತಜಾಭಿರಕ್ಷಿತುಂ ಅಂತ ವಿಶೇಷವಾಗಿ ಶಕುಂತಲೆ ಯಾರನ್ನ ಕಳಿಸಿದರೂ ಕೂಡ ಶಕುಂತಲೆ ಎಲ್ಲರೂ ಕೂಡ ಓಹೋ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ ನೋಡ್ರಿ, ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ ನೋಡಿ ಅಂತ ಇದೇ ರೀತಿಯಾಗಿ ದುಷ್ಯಂತನು ಬಿಟ್ಟು ಹೋಗಿ 12 ವರ್ಷಗಳ ಕಾಲ ಸಮೀಪಕ್ಕೆ ಬಂತು. 12 ವರ್ಷಗಳ ಕಾಲ ಹತ್ತಿರ ಹತ್ತಿರ ಬಂದಾಗ ಆ ಸಂದರ್ಭದಲ್ಲಿ ಕಣ್ವ ಋಷಿಗಳು ಮಾತನಾಡ್ತಾರೆ. ಪಿತೃಹು ಭಾತೃ ಸುತಾನಾಂಚ ದಂಪತೀನಾಂ ವಿಶೇಷತಃ ದರ್ಶನ ದ್ವಾದಶಾಬ್ದಂಚ ಕಾರ್ಯಮಿತಿ ದ್ವಿಜಃ ತಸ್ಮಾನ್ ವನೇ ಸ್ಮೃತಿರ್ಧ್ಯಾತ್ವ ಪ್ರೋಕ್ತಮಿತಿ ಪ್ರಭುಃ. ಬಹಳ ಅತ್ಯದ್ಭುತವಾದ ಮಾತು. ತಂದೆಯಾಗಲಿ, ಅಣ್ಣ ತಮ್ಮಂದಿರಾಗಲಿ, ಮಕ್ಕಳಾಗಲಿ, ಗಂಡನಾಗಲಿ ಅಥವಾ ಗಂಡನಿಗೆ ಹೆಂಡತಿಯಾಗಲಿ, ಬೇರೆ ಯಾರಾಗಿದ್ದರೂ ಕೂಡ ದೂರದಲ್ಲಿದ್ದರೆ ಅವರನ್ನ 12 ವರ್ಷದ ಒಳಗೆ, 12 ವರ್ಷದ ಒಳಗೆ ಒಂದು ಬಾರಿಯಾದರೂ ದರ್ಶನವನ್ನು ಮಾಡಿಕೋಬೇಕು, ನೋಡ್ಬೇಕು, ಅವರನ್ನು ನೋಡಬೇಕು. ನೋಡದೇ ಇದ್ದರೆ ಏನಾಗತ್ತೆ ಅಂತಂದ್ರೆ, ಆ ನೋಡದೇ ಇದ್ರೆ ಅದನ್ನ ಸ್ವಲ್ಪ ಸಮೃದ್ಧವಾಗಿ ಹೇಳುತ್ತೆ. ಸಮೃದ್ಧವಾಗಿ ಅಂದ್ರೆ ಗಂಭೀರವಾದ ಮಾತುಗಳಿಂದಾಗಿ ಈ ಧರ್ಮವನ್ನು ತಿಳಿಸಿಕೊಡ್ತಾ ಇದೆ ಮಹಾಭಾರತ. ಹೇಳ್ತಾರೆ, ತಸ್ಮಾನ್ನೇವ ಸ್ಮೃತಿನಾಧ್ಯಾತ್ಮ ಪ್ರೋಕ್ತಮಿತಿ ಪ್ರಭುಹು. ಮನಸ್ಮೃತಿಕಾರ 12 ವರ್ಷದಲ್ಲಿ ನೋಡಬೇಕು ಅಂತ ಹೇಳ್ತಾರೆ. ಅದರಿಂದಾಗಿ ಇದೊಂದು ಧರ್ಮಶಾಸ್ತ್ರ ಹೇಳಿತು. ಅಂದ್ರೆ ಸಾಮಾನ್ಯವಾಗಿ ಸಂಬಂಧ ಕಳೆದು ಹೋಗುತ್ತೆ, ನಿಂತು ಹೋಗುತ್ತೆ ಇತ್ಯಾದಿ ಇರಬಹುದು, ಅಥವಾ ದೂರ ಆಗ್ತಾರೆ, ಅಥವಾ ಅವರು ಸತ್ತಿದ್ದಾರೋ ಮರಣವನ್ನು ಹೊಂದಿದ್ದಾರೆ, ಏನೂ ಗೊತ್ತಾಗೋದಿಲ್ಲ. ಅದಕ್ಕೆ 12 ವರ್ಷದೊಳಗೆ ನೋಡ್ಬೇಕು. ಇದೇನು ಮಾತು ಕಣ್ವ ಋಷಿಗಳು ಶಕುಂತಲೆಗೆ ಹೇಳ್ತಾ ಇದ್ದಾರೆ ನೋಡು, ಹೇಳಿ ಹೇಳ್ತಾ ಇದ್ದಾರೆ. ಈಗಾಗಲೇ 12 ವರ್ಷ ಹತ್ರ ಆಗ್ಲಿಕ್ಕೆ ಬಂತಮ್ಮ, ತಿರುಗಿ ಮದುವೆಯಾಗಿ 10 ವರ್ಷ ಆಯ್ತು, 11 ವರ್ಷ ನಡೀತಾ ಇದೆ. ಇನ್ನೇನು ವರ್ಷದಲ್ಲಿ ನೀನು ಆ ಗಂಡನನ್ನು ನೋಡದೆ ಇದ್ರಂದ್ರೆ, ನೋಡದೆ ಹಾಗೆ ದೂರ ಇರುವುದು ಧರ್ಮಸಮ್ಮತವಲ್ಲ ಅಂತ ಮನಸ್ಮೃತಿ ಒಪ್ಪೋದಿಲ್ಲ, ಹೋಗಿ ನೋಡಬೇಕು ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೇನೆ ಹುಟ್ಟಿದ ಮಗುವಿಗೂ ಕೂಡ ತಂದೆ ಯಾರು ಅಂತನ್ನುವಂತಹದ್ದನ್ನ ತೋರಿಸಬೇಕಾಗಿರತಕ್ಕಂಥದ್ದು. ಅದಕ್ಕಾಗಿ ನೀನು ನಿನ್ನ ಗಂಡನ ಮನೆಗೆ ಹೋಗೋದು ಅತ್ಯಂತ ಸೂಕ್ತ ಅಂತನ್ನುವಂತಹ ಮಾತನ್ನ ಕಣ್ವ ಋಷಿಗಳ ಅಭಿಪ್ರಾಯವನ್ನು ಪಡ್ತಾರೆ. ನೋಡಿ, ಈ 12 ವರ್ಷ ಕಾಲಾವಧಿ ಏನಿದೆ ನೋಡಿ, ಬಹಳ ಸುಂದರವಾಗಿರತಕ್ಕಂಥದ್ದು. ಇದನ್ನ ಇವತ್ತು ಅನೇಕ ಪ್ರಚಲಿತ ಧರ್ಮದಲ್ಲಿ ನಾವು ಕಾಣುತ್ತೇವೆ. ಯಾರೋ ಮಗು ಕಳ್ಕೊಂಡಿರ್ತಾರೆ, ಹೆಂಡತಿ ಕಳ್ಕೊಂಡಿರ್ತಾಳೆ, ಅಕ್ಕ ತಂದೆ ತಾಯಿ ಕಳ್ಕೊಂಡಿರ್ತಾರೆ. ಅವರನ್ನ ಒಂದಲ್ಲ ಎರಡಲ್ಲ 12 ವರ್ಷಗಳವರೆಗೆ ಸತತವಾಗಿ ಹುಡುಕಬೇಕಂತ. ಹುಡುಕಿದಾಗ ಅವರ ದರ್ಶನ ಆಗ್ಲಿಲ್ಲ, ಅವರು ಸಿಗಲೇ ಇಲ್ಲ, ಏನಾದ್ರೂ ಕೂಡ ಅವರು ಸಿಗದೇ ಇದ್ರೆ ನದಿ ತೀರಕ್ಕೆ ಹೋಗಿ ಸ್ನಾನಾದಿಗಳನ್ನು ಮಾಡಿ ಅಲ್ಲಿ ವಿಶಿಷ್ಟವಾಗಿರತಕ್ಕಂತಹ ಒಂದು ನಿಯಮವನ್ನು ಹೇಳ್ತಾರೆ. ಆ ನಿಯಮಕ್ಕನುಗುಣವಾಗಿ ಅನುಷ್ಠಾನವನ್ನು ಮಾಡ್ತಾ ಅವರು ನಮ್ಮ ಪಾಲಿಗೆ ಇನ್ನು ಮುಂದೆ ಇಲ್ಲ ಅಂತನ್ನುವಂತಹ ಭಾವನೆಯಲ್ಲಿ ತೊಡಗಬೇಕಂತೆ ಅಂತನೂ ಧರ್ಮಶಾಸ್ತ್ರ ಹೇಳುತ್ತೆ. ಈ ನಿಟ್ಟಿನಲ್ಲಿ ನಾವು ಹೇಳುವುದಾದರೆ ವಿಶೇಷವಾಗಿ 12 ವರ್ಷದಲ್ಲಿ ಎಲ್ಲರಿಗೂ ಭೇಟಿಯಾಗುವಂತಹದ್ದು ಅದೇ ನಮ್ಮ ಕ್ರಮ ಪದ್ಧತಿ ಇರತಕ್ಕಂತಹದ್ದು. ಶಾಸ್ತ್ರ ತಿಳಿಸಿಕೊಡುವಂತಹದ್ದು ಇವತ್ತು ಚಾಲನೆಯಲ್ಲಿ ಆ ಧರ್ಮ ಇದೆ. ಅದಕ್ಕಾಗಿ ಏನೇ ಹಬ್ಬ ಹರಿದಿನಗಳಾಗಲಿ, ಆಗಾಗ ಕೆಲವು ಕಾರಣಗಳ ನಿಮಿತ್ತವನ್ನು ಮಾಡಿಕೊಂಡಾಗ್ಲಿ ಬಂಧು ಬಾಂಧವರು ಸೇರಬೇಕು, ಭೇಟಿಯಾಗಬೇಕು. ಭೇಟಿ ಮಾಡದೆ ದೂರಕ್ಕೆ ಸರಿದು ಅನ್ಯ ಹೆಚ್ಚು ಕಾಲಾವಕಾಶ ಕಾಲ ಕೊಡಬಾರದಕ್ಕೆ, ಅದಕ್ಕೆ ಮೇಲಿನ ಮೇಲೆ ಭೇಟಿಯಾಗಬೇಕು ಅಂತ ಅನ್ನೋದು ನಮ್ಮ ಮನುಸ್ಮೃತಿಕಾರರು ಕೂಡ ನಮಗೆ ಇದನ್ನು ತಿಳಿಸಿಕೊಡ್ತಾರೆ. ಅದನ್ನು ಕಣ್ಣು ಋಷಿಗಳು ಹೇಳ್ತಾರೆ, ಸರ್ವಥಾ ಸರ್ವಥಾ ನೀನು ಇಷ್ಟು ದಿನಗಳು ಏಕಾಂತವಾಗಿರಬಾರದು, ಸೂಕ್ತವಲ್ಲ, ಸರಿಯಲ್ಲ, ಅದಕ್ಕಾಗಿ ನಿನ್ನ ಯಜಮಾನನ ಮನೆಗೆ ಹೋಗು. ಪ್ರತಿ ಶುಶ್ರೂಷಣಂ ಪೂರ್ವಂ. ಮೊಟ್ಟ ಮೊದಲಿಗೆ ನೋಡ್ರಿ, ಮಗಳಾಗಿರತಕ್ಕಂಥವಳು, ಸಾಕು ಮಗಳಾಗಿರತಕ್ಕಂತಹ ಶಕುಂತಲೆಗೆ ಕೂಡಿಸಿಕೊಂಡು ಆ ಮಹಾನುಭಾವರಾದ ಕಣ್ವ ಋಷಿಗಳು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಮನೋವಾಕ್ಕಾಯ ಚೇಷ್ಟಿತಃ, ಕಾಯ ಮಾಸ ಮನಸ ವಾಚ ಮೂರರಿಂದಲೂ ಪತಿಯ ಸೇವೆಯನ್ನು ಮಾಡುವಂಥವಳಾಗಬೇಕು. ಅನುಜ್ಞಾತಃ ಮಯಾ ಪೂಜ್ಯಂ, ಪತಿಯ ಜೊತೆಗೆ ಯಾವ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಅಂತ ಅನ್ನೋದು ನಿನಗೆಲ್ಲವನ್ನು ಕಲಿಸಿಕೊಡ್ತೇನೆ, ಹೇಳ್ತೇನೆ. ಶುಭ್ರವಾದ ಶುದ್ಧವಾದ ವ್ರತವನ್ನು ನೀನು ಧರಿಸಬೇಕು. ವ್ರತಂ ಶುಭಂ ಪೂಜ್ಯಂ ಅನುಜ್ಞಾತಃ, ಎಲ್ಲೇ ಹೊರಗೆ ಹೋಗ್ಬೇಕಾದ್ರೆ ಅನುಮತಿಯನ್ನು ತೆಗೆದುಕೊಂಡು ಹೋಗ್ಬೇಕು. ಅಷ್ಟೇ ಅಲ್ಲದೆ ನಿನಗೆ ಪೂಜ್ಯನಾಗಿರತಕ್ಕಂಥವನೇ ಆ ದುಷ್ಯಂತ, ಅವನನ್ನೇ ಪೂಜೆ ಮಾಡು. ಇದೇ ಪತಿವ್ರತ ಶಿರೋಮಣಿಯಾಗಬೇಕಾಗಿರತಕ್ಕಂತಹ ಶ್ರೇಷ್ಠ ವ್ರತ ಇದು. ಇದನ್ನೆಲ್ಲ ಈ ತರಹ ನಡೆಯುವುದರಿಂದಾಗಿ ಪುಣ್ಯಾನ್ ಲೋಕಾನ್ ಅವಾಪ್ಸ್ಯಸಿ, ಉತ್ತಮೋತ್ತಮವಾಗಿರತಕ್ಕಂತಹ ಪುಣ್ಯಲೋಕವನ್ನು ಹೊಂದುತ್ತಿ. ಮತ್ತೆ ಅಷ್ಟೇ ಅಲ್ರಿ, ತಸ್ಯಾಂತೆ ಮಾನುಷೇ ಲೋಕೆ ವಿಶಿಷ್ಟಾಂ ಲಭ್ಯತೆ ಶ್ರಿಯಂ, ಪ್ರತಿಭತಾ ಶಿರೋಮಣಿಯಾಗಿರತಕ್ಕಂತಹ ಆ ವ್ಯಕ್ತಿಗೆ ಉತ್ತಮ ಲೋಕ ಬರೋದಷ್ಟೇ ಅಲ್ಲ, ಈ ಲೋಕದಲ್ಲಿ ಇದ್ದಾಗ ವಿಶಿಷ್ಟವಾದ ಐಶ್ವರ್ಯವನ್ನು ಕೂಡ ಹೊಂದುತ್ತೀರಾ ಅಂತನ್ನುವಂತಹ ಮಾತನ್ನು ಹೇಳಿದಾಗ ಗೌರವದಿಂದ ಅದನ್ನು ಒಪ್ಪಿಕೊಳ್ಳುತ್ತಾಳೆ. ಒಪ್ಪಿಕೊಂಡು ನೀನೇ ಹೋಗಿ ರಾಜನ ಹತ್ತಿರ ಹೋಗಬೇಕು ಅಂತನ್ನುವ ಮಾತನ್ನ ಕಣ್ವ ಋಷಿಗಳು ಹೇಳ್ತಾರೆ. ಕಣ್ವ ಋಷಿಗಳು ಹೇಳ್ತಾರೆ, ಮಗನಿಗೂ ಉಪದೇಶ, ಅರ್ಥಾತ್ ಶಕುಂತಲೆಯ ಮಗ ಸರ್ವದಮನ, ಆ ಸರ್ವದಮನಿಗೂ ಹೇಳ್ತಾ ಇದ್ದಾರೆ, ತಾಯಿಯ ಜೊತೆಗೆ ತಾಯಿಗೆ ಪ್ರೀತಿಯನ್ನುಂಟು ಮಾಡುವುದಕ್ಕಾಗಿ ನೀನು ಅವಳ ಜೊತೆಗೆ ಹೊರಡಬೇಕು ಅಂತನ್ನೋ ಮಾತನ್ನ ಹೇಳಿದಾಗ ಅಷ್ಟೇ ಅಲ್ಲದೇನೆ ಅವರು ಹೇಳ್ತಾರೆ, ನೀನ್ ರಾಜ್ಯಕ್ಕೆ ಹೋಗು, ಸೋಮವಂಶದಲ್ಲಿ ಹುಟ್ಟಿ ಬಂದವನು, ಯೌವರಾಜ ಅಭಿಷೇಕವನ್ನು ಮಾಡಿಕೋ, ವಿಶಿಷ್ಟವಾಗಿ ರಾಜನಿಗೆ ನಮಸ್ಕಾರವನ್ನು ಮಾಡಬೇಕು, ಹಿರಿಯರಿಗೆ ಆದರ ಗೌರವವನ್ನು ಕೊಡಬೇಕು, ನಿತ್ಯ ಕರ್ಮಾನುಷ್ಠಾನಗಳನ್ನು ಮಾಡಬೇಕು, ಅಷ್ಟೇ ಅಲ್ಲದೇನೆ ವಿಶಿಷ್ಟವಾಗಿರತಕ್ಕಂಥದನ್ನ ಯಾರಿಗೂ ಮನಸ್ಸು ನೋಯದೇ ಇದ್ದಂತೆ ವರ್ತನೆ ಆಗಬೇಕು, ನೀನು ಚಕ್ರವರ್ತಿಯ ಮಗನಾಗಿದ್ದಿ, ತಾಯಿಯ ಜೊತೆಗೆ ನೀನು ಕೂಡ ಹೊರಟು ಹೋಗು, ಸೋಮವಂಶದಲ್ಲಿ ಹುಟ್ಟಿ ಬಂದಿರತಕ್ಕಂಥವು ನೀನು ಒಟ್ಟು ಪ್ರಖ್ಯಾತನಾಗ್ತೀಯ, ಒಳ್ಳೆ ವಿದ್ವಾಂಸನಿದ್ದೀಯ, ಒಳ್ಳೆ ಧಾರ್ಮಿಕನಿದ್ದೀಯ, ಹೊರಟು ನೀನು ತಂದೆಯನ್ನು ಕಾಣ್ಲಿಕ್ಕೆ ಹೋಗು ಅಂತ ಇಷ್ಟೆಲ್ಲ ಮಾತುಗಳನ್ನ ಆ ಶಕುಂತಲೆಯ ಮಗನಾಗಿರತಕ್ಕಂತಹ ಸರ್ವದಮನಿಗೆ ಕಣ್ವ ಋಷಿಗಳು ಹೇಳುತ್ತಾರೆ. ಕಣ್ವ ಋಷಿಗಳು ಹೇಳಿದಾಗ ಅದನ್ನ ನಿರಾಕರಣೆ ಮಾಡ್ತಾನೆ ಸರ್ವದಮನ. ಸರ್ವಥಾ ಸರ್ವಥಾ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಅಡಿದಾಬರೆಗಳಲ್ಲೇ ನಾನು ವಾಸವಾಗಿರುತ್ತೇನೆ ಅಂತನ್ನುವಂತಹ ಆತನ ಅಭಿಪ್ರಾಯವನ್ನು ಇಡ್ತಾನೆ. ಮುಂದೆ ಕಣ್ವ ಋಷಿಗಳು ಅದಕ್ಕೇನು ಸಮಾಧಾನವನ್ನು ಕೊಡ್ತಾರೆ, ಅವನು ನಾನು ಇಲ್ಲೇ ಇರ್ತೇನೆ ಅಂತ ಹೇಳುವುದಕ್ಕೆ ಏನೆಲ್ಲ ಕಾರಣಗಳನ್ನು ಕೊಡ್ತಾನೆ ಅನ್ನುವುದನ್ನ ನಾವು ನಾಳೆ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಯ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.